ಸಿಂಪಲ್ ರೆಸಿಪಿ, ನಿಮಗೆ ಜಾಸ್ತಿ ಏನಿಲ್ಲ, ಒಂದು 10 ನಿಮಿಷದ ರೆಸಿಪಿ ಅಷ್ಟೇ ಇದು. ಪೆಪ್ಪರ್ ಮುಖ್ಯ, ಪೆಪ್ಪರ್ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ನಮಸ್ಕಾರ ಸ್ನೇಹಿತರೆ, ನಾನು ಸಂತೋಷ್, ರುಚಿ ಮೆಸ್ ಮೈಸೂರಿಂದ. ನಾನಿವಾಗ ನಿಮಗೆ ಬ್ರೈನ್ ಫ್ರೈ ಮತ್ತು ಬ್ರೈನ್ ಪೆಪ್ಪರ್ ಡ್ರೈ ಮಾಡೋದು ತೋರಿಸ್ಕೊಡ್ತೀನಿ. ಇದು ನಮ್ಮಲ್ಲಿ ಆರ್ಡ್ರ್ ಇದ್ದಾಗ ಮಾತ್ರ ಮಾಡ್ಕೊಡ್ತೀವಿ, ರೆಗ್ಯುಲರಾಗಿ ಮಾಡಲ್ಲ. ಇವತ್ತು ತಮ್ಗಳಿಗೆಲ್ಲ ತೋರಿಸ್ಕೊಡ್ತೇನೆ, ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವು ಇದಕ್ಕೆ ಆ ಬ್ರೈನ್ನ ಬೇಯಿಸ್ಬೇಕಾದ್ರೆ ಫಸ್ಟು ನೀರು ಹಾಕೋದ. ಇದಕ್ಕೆ ನೀರು ಹಾಕಿ ನೀರು ಸ್ವಲ್ಪ ಬಿಸಿ ಆಗಲಿ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋದ, ಆಮೇಲೆ ಒಂಚೂರು ಉಪ್ಪು ಹಾಕೋದ. ಫಸ್ಟು ಬ್ರೈನ್ನ ಬೇಯಿಸ್ಕೊಳ್ಳೋದ. ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಸಾಂಬಾರು ಮಾಡ್ಬೇಕಾದ್ರೆ ಬಟ್ಟೆ ಕಟ್ಬಿಡ್ತಾರೆ ಬ್ರೈನ್ನ, ತಲೆ ಮಾಂಸ ಬಂದಾಗ ಅದು ಬ್ರೈನ್ ಬಂದಿರುತ್ತೆ ಜೊತೆ, ಅದು ಮೂಳೆಲ್ಲ ಇರುತ್ತಲ್ಲ ಒಡೆದೋಗುತ್ತೆ ಅಂತ. ನಾನು ಬರೀ ನೀರಲ್ಲಿ ಬೇಯಿಸ್ತಾ ಇದ್ದೀನಲ್ಲ, ಅದೆಲ್ಲ ಏನು ಮಾಡೋದು ಬೇಕಾಗಿಲ್ಲ. ಇವಾಗ ನೀರು ಬಾಯ್ಲಾಗ್ತಾಯಿದೆ. ಇದಕ್ಕೆ ಫಸ್ಟು ಬ್ರೈನ್ ಬೇಯಿಸ್ಕೊಳ್ಳೋಕ್ಕೆ ನಾನು ಬಿಡ್ತಾಯಿದ್ದೀನಿ ಬ್ರೈನ್ ಇದರೊಳಗೆ. ಇದು ಬೆಂದಾದ್ಮೇಲೆ ನಾವು ಇದನ್ನು ಮಾಡೋದು, ಮಸಾಲೆ ಐಟಮ್ ಮಾಡೋದಾ.
ಸೊ ಬ್ರೈನ್ ಬೆಂದಮೇಲೆ ನೀವು ಏನು ಬೇಕಾದ್ರೂ ಮಾಡ್ಬೋದು,
ಹೌದು ಹೌದು ಸರ್, ಇಲ್ಲಾಂದರೆ ಪೀಸ್ ಪೀಸ್ ಅದರಲ್ಲೇ ಬೇಯಿಸೋಕೆ ಹೋದಾಗ ಪೀಸ್ ಒಡೆದೋಗುತ್ತೆ, ಬ್ರೈನು ಕಲಸೋಗುತ್ತೆ.
ಕಲ್ಸೋಗ್ಬಿಡುತ್ತೆಲ್ಲ.
ಅದಕ್ಕೋಸ್ಕರ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಸಾಕು, ಇದು ಜಾಸ್ತಿ ಬೇಯಿಸೋದು ಬೇಕಾಗಿಲ್ಲ. ಈಗ ಇದು ಬ್ರೈನ್ ಬೆಂದಿದೆ, ಇದನ್ನು ಹೊರಗಡೆ ತಗೊಂಡ್ಬಿಟ್ಟು ಒಂದು ತಣ್ಣಗೆ ಮಾಡಿ ಅದನ್ನು ಪೀಸಸ್ ಮಾಡ್ಕೊಡೋದು. ಯಾಕಂದರೆ ಒಂಚೂರು ಮಸಾಲೆ ಹಿಡೀಲಿ ಅಂತ ಎಲ್ಲ ಕಡೆ, ಇಲ್ಲಾಂದರೆ ಉಂಡುಂಡೆ ಇದ್ದರೆ ಮಸಾಲೆ ಹಿಡಿಯಲ್ಲ, ಅದಕ್ಕೋಸ್ಕರ ಪೀಸಸ್ ಮಾಡ್ಕೊಡೋದ. ನಿಮ್ಗೆ ಇದರಲ್ಲಿ 2 ಐಟಮ್ ಮಾಡೋದು ತೋರಿಸ್ಕೊಡ್ತೀನಿ. ಪೆಪ್ಪರ್ ಡ್ರೈನು ಮಾಡ್ತೀನಿ, ಫ್ರೈನು ಮಾಡ್ತೀನಿ. ಎರಡು ಎರಡು ಥರ ಬರುತ್ತೆ, ಎರಡು ಸೇಮ್ ಮೆಥಡೇ, ಆದರೆ ಒಂದು ಸ್ವಲ್ಪ ಚೇಂಜಸ್ ಬರುತ್ತೆ. ಎರಡು ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ.
ಇಷ್ಟೊಂದೇನು
ಇದು ಪೆಪ್ಪರ್ ಡ್ರೈಗೆ ನಿಮಗೆ ಬೆಳ್ಳುಳ್ಳಿನ ಜಜ್ಕೊಂಡು ಫಸ್ಟ್ ಇದಕ್ಕೆ ಆಯಿಲ್ಗೆ ಹಾಕೊಳ್ಳೋದ. ಇದು ಹಾಕಿದಾಗ ನಿಮಗೆ ಫ್ಲೇವರ್ ಚೆನ್ನಾಗಿರುತ್ತೆ, ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಆಯಿಲಲ್ಲಿ ರೋಸ್ಟ್ ಆಗಲಿ, ಅದು ಹಸಿ ಘಾಟೆಲ್ಲ ಹೋಗಲಿ. ಜೊತೆಗೆ ಇದಕ್ಕೆ ಸ್ವಲ್ಪ ಮೆಣಸಿಗೆ ಹಾಕೊಳ್ಳೋದ, ಹಾಗೆ ಒಂದು ಸ್ವಲ್ಪ ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕಬೇಕು. ಇದನ್ನು ಎತ್ಕೊಬಿಡೋದ ನಾವು ಫಸ್ಟು.
ನಿಮಗೆ ಪೆಪ್ಪರ್ ಚಿಕನಲ್ಲಿ, ಪೆಪ್ಪರ್ ಬ್ರೈನ್ ಪೆಪ್ಪರಲ್ಲಿ ಪೆಪ್ಪರ್ ಚಿಕನ್ಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ನಿಮಗೆ ಇದು ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ಗೊತ್ತಾಗುತ್ತೆ ನಿಮಗೆ. ಒಂದು ಬೆಳ್ಳುಳ್ಳಿನೂ ಎಲ್ಲ ನೀವು ತಿನ್ಕೋಬೋದು ಜೊತೆಗೇ. ಪೀಸಸ್ ಮಾಡ್ಕೊಂಡು 4 ಪೀಸ್ ಮಾಡೋದು ಒಂದು ಬ್ರೈನ್ನ, ಚೂರು ಮಸಾಲೆ ಹಿಡೀಲಿ ಅಂತ. ನಾನು ಇವಾಗ ಇದನ್ನು 3 ಬ್ರೈನ್ ಯೂಸ್ ಮಾಡ್ತಾಯಿದ್ದೀನಿ. ಬ್ರೈನ್ ಫ್ರೈಗೆ 3 ಬ್ರೈನ್ ಯೂಸ್ ಮಾಡ್ತೀನಿ. ಇವಾಗ ಪೆಪ್ಪರ್ ಡ್ರೈಗೆ ಫಸ್ಟು ಸ್ವಲ್ಪ ಎಣ್ಣೆ ಹಾಕೊಳ್ಳೋದ, ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಹಾಕೊಳ್ಳೋದ, ಒಂದು 50 ಗ್ರಾಮ್ ಸಾಕು. ಇವಾಗ ಪೆಪ್ಪರ್ ಡ್ರೈ ಮಾಡೋಕ್ಕೆ ಫಸ್ಟು ಈ ಹುರ್ಕೊಂಡಿದ್ದಿಲ್ಲ ಇದು ಹಾಕೋದ ಫಸ್ಟ್ ತವಾಗೆ. ಸ್ವಲ್ಪ ಹಾಕೋದ, ನಾನು ಜಾಸ್ತಿ ಮಾಡ್ಕೊಬಿಟ್ಟಿನಿ, ಸ್ವಲ್ಪ ಹಾಕೊಳ್ಳೋದ. ಇದಕ್ಕೆ ಬ್ರೈನ್ ಆ್ಯಡ್ ಮಾಡೋದ. ಇದನ್ನು ಜಾಸ್ತಿ ಆಡಿಸ್ಬಾರ್ದು, ಆಡಿಸ್ಬಿಟ್ರೆ ಪೀಸ್ ಎಲ್ಲ ಒಡೆದೋಗುತ್ತೆ. ಲೈಟಾಗಿ ತವಾದ ಮೇಲೆ ಆಡಿಸ್ಬೇಕಷ್ಟೇ ಇದು. ಇದಕ್ಕೆ ಮೇಯ್ನ್ ಬಂದು ಪೆಪ್ಪರ್ ಬ್ರೈನ್ಗೆ ಪೆಪ್ಪರ್ ಮುಖ್ಯ. ಪೆಪ್ಪರ್ ಒಂದು ಸ್ವಲ್ಪ ಜಾಸ್ತಿ ಇರಬೇಕು. ನಿಮಗೆ ಬ್ರೈನ್ ಬಂದು ಮಸಾಲೆ ಹಿಡ್ದಿರೋಲ್ಲ, ಈ ಪೆಪ್ಪರೇ ಬಂದು ಸಿಗುತ್ತೆ ಅದಕ್ಕೆ. ಸ್ವಲ್ಪ ಪೆಪ್ಪರ್ ಜಾಸ್ತಿ ಹಾಕಬೇಕು. ಆಮೇಲೆ ಮಟನ್ ಮಸಾಲ ಒಂದು ಸ್ವಲ್ಪ ಹಾಕೊಳ್ಳೋದ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೀನಿ, ಧನಿಯಾ ಪುಡಿ ಏನು ಹಾಕಲ್ಲ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೀನಿ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ ಇದಕ್ಕೆ ಉಪ್ಪು. ಹಾಗೆ ಇದು ಸ್ವಲ್ಪ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ, ಜಾಸ್ತಿ ಬೇಡ. ಇದು ಫುಲ್ ಡ್ರೈ ಆಗಬೇಕು, ಒಂಚೂರು ನೀರು ಅಂಶ ಇರಬಾರ್ದು.
ವಿಡಿಯೋ ನೋಡ್ತಿರೋರಂತೂ ಬಾಯಲ್ಲಿ ನೀರು ಬರ್ತಿರುತ್ತೆ.
ಖಂಡಿತ ಸರ್. ಸಿಂಪಲ್ ರೆಸಿಪಿ, ನಿಮಗೆ ಜಾಸ್ತಿ ಏನಿಲ್ಲ, ಒಂದು 10 ನಿಮಿಷದ ರೆಸಿಪಿ ಅಷ್ಟೇ ಇದು.
ಕೂಡ
ಇಲ್ಲ ಸರ್, ಎಲ್ಲ ಕಡೆ ಮೂವಿಂಗ್ ಇರಲ್ಲ ಇದು. ಆ್ಯಕ್ಚುಲಿ ತಿಂದವ್ರು ಮಾತ್ರ ತಿನ್ನೋದು, ಎಲ್ಲರೂ ಇಷ್ಟಪಡಲ್ಲ ಇದನ್ನ ಬ್ರೈನ್ನ, ಯಾಕಂದರೆ ಇದು ಮಾಡ್ತಾರೆ. ಆಮೇಲೆ ಇದು ರಿಚ್ ಫ್ಯಾಟ್, ನಿಮಗೆ ತುಂಬ ಕೊಲೆಸ್ಟ್ರಾಲ್ ಜಾಸ್ತಿ, ಅದಕ್ಕೋಸ್ಕರ ಜಾಸ್ತಿ ಯಾರು ಯೂಸ್ ಮಾಡಲ್ಲ.
ಹ್ಞೂ
ಕೆಲವೊಂದು ಕಡೆ ಮಾತ್ರ ಇದು ಮಾಡ್ತಾರೆ. ನಮ್ಮಲ್ಲಿ ಆರ್ಡ್ರ್ ಇದ್ದಾಗ ಮಾತ್ರ ಮಾಡ್ಕೊಡ್ತೀವಿ, ರೆಗ್ಯುಲರ್ ಇರಲ್ಲ, ಎಲ್ಲ ಟೈಮಲ್ಲೂ ಇರಲ್ಲ, ನಮ್ಮಲ್ಲಿ ಸಿಗಲ್ಲ.
ಓಕೆ.
ಈಗ pepper brain dry fry ready ಇದೆ ನೋಡಿ. ಫುಲ್ ಡ್ರೈ ಆಗಿದೆ, ಫುಲ್ ಡ್ರೈ, ಏನಿಲ್ಲ, ಒಂಚೂರು ನೀರಂಶ ಇಲ್ಲ. ಇವಾಗ ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಫುಲ್ ಡ್ರೈ ಇದೆ. ನಿಮಗೆ ಇದು ತಿಳಿ ಸಾರನ್ನು ಮಾಡ್ಕೊಂಡಾಗ ಆ ಥರ ಇದ್ದಾಗ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಇದ್ರಲ್ಲಿ ಈ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ತಿನ್ಬೋದು, ನಿಮಗೆ ತುಂಬ ಫ್ಲೇವರಾಗಿ ಸಿಗುತ್ತೆ. ಬ್ರೈನ್ ಫ್ರೈ ಮಾಡ್ತೀನಿ. ಇದನ್ನು ಬರೀ ಎರಡೆರಡು ಪೀಸ್ ಮಾಡ್ಕೊತೀನಿ. ಫ್ರೈ ಮಾಡೋದಲ್ಲ, ಇದು ಎರಡೆರಡೇ ಪೀಸ್ ಮಾಡ್ಕೊತೀನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋದ, ಒಂದು 4 ಮೆಣಸಿಗೆ ಹಾಕ್ತಾನೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೇನೆ, ಒಂದು ಇಡೀ ಈರುಳ್ಳಿ ಹೆಚ್ಚಿರೋದು ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಶುಂಠಿ ಪೇಸ್ಟು. ಈ ಬೆಳ್ಳುಳ್ಳಿ ಒಂಚೂರು ರೋಸ್ಟ್ ಆಗಬೇಕು, ಪೇಸ್ಟ್ ಮಾಡಾಕಿದೆಯಲ್ಲ ರೋಸ್ಟ್ ಆಗಬೇಕು. ಇದಾದಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತೀನಿ, ಸ್ವಲ್ಪ ಮಟನ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಹಾಗೆ ಉಪ್ಪು ಆ್ಯಡ್ ಮಾಡೋದು ಅದಕ್ಕೆ. ಇದೊಂದು ಸ್ವಲ್ಪ ನಮಗೆ ಗೊಜ್ಜು ಥರ ಬೇಕಾಗೋದ್ರಿಂದ ಒಂದು ಸ್ವಲ್ಪ ಸೋಯಾ ಸಾಸ್ನ ಜಾಸ್ತಿ ಹಾಕ್ತಾಯಿದ್ದೀನಿ. ನಿಮಗೆ ಕಲರೇ ಚೇಂಜ್ ಆಯಿತು. ಇದಕ್ಕೆ ಬ್ರೈನ್ ಆ್ಯಡ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚೂರು ನಿಂಬೆಹಣ್ಣು ಹಾಕೋದ. ಈಗ ಸ್ವಲ್ಪನೇ ಸ್ವಲ್ಪ ನೀರು ಆ್ಯಡ್ ಮಾಡೋದ, ಜಾಸ್ತಿ ಬೇಡ, ಸ್ವಲ್ಪ ಇಷ್ಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ ಮೇಲೆ, ಯಾಕಂದರೆ ತಿನ್ಬೇಕಾದ್ರೆ ಬಾಯಿಗೆ ಸಿಗಬೇಕಲ್ಲ ಈರುಳ್ಳಿ ನೆಂಚ್ಕೊಳ್ಳೋದು ಮೊದಲೇ. ಇವಾಗ ಆಫ್ ಮಾಡ್ಬಿಡೋದಾ? ಇದು 3 ಬ್ರೈನಲ್ಲಿ ಮಾಡಿರೋದು. ಸ್ನೇಹಿತರೆ, ಇವತ್ತು ನಿಮ್ಗಳಿಗೋಸ್ಕರ ನಾನು ಬ್ರೈನಲ್ಲಿ 2 ಐಟಮ್ ಮಾಡೋಕೆ ತೋರಿಸಿದ್ದೀನಿ. ಇದು ಪೆಪ್ಪರ್ ಡ್ರೈ, ಇದು ಬ್ರೈನ್ ಫ್ರೈ. ಎರಡು ಇದು ಇದೇ ಒಂಥರ ಫ್ಲೇವರ್ ಬೇರೆ ಇರುತ್ತೆ, ಇದೇ ಒಂಥರ ಫ್ಲೇವರ್ ಇರುತ್ತೆ. ನೀವು ಯಾವುದನ್ನಾದ್ರು ಟ್ರೈ ಮಾಡಿ ನೋಡಿ, ಮನೇಲಿ ಮಾಡಿ ಒಂದ್ಸಲಿ ಮಾಡಿ ನೋಡಿ, ಗೊತ್ತಾಗುತ್ತೆ. ಇಲ್ಲಾಂದರೆ ಮೈಸೂರು ಬಂದಾಗ ನಮ್ಮ ಹೋಟೆಲ್ ಬರಬೇಕು, ಮುಂಚೆನೇ ಒಂದು ಕಾಲ್ ಮಾಡಿದ್ರೆ, ಯಾಕಂದರೆ ಮಾರ್ನಿಂಗೇ ಮಾಡಬೇಕಾಗುತ್ತೆ, ಈವ್ನಿಂಗ್ ಎಲ್ಲ ಸಿಗೋಲ್ಲ ಇದು. ಮಾರ್ನಿಂಗ್ ನೀವು ಕಾಲ್ ಮಾಡಿ ಬರ್ಬೇಕಾದ್ರೆ ನಾವು ರೆಡಿ ಮಾಡಿ ಇಟ್ಟಿರ್ತೀವಿ. ಮೈಸೂರು ಬಂದಾಗ ಖಂಡಿತ ರುಚಿ ಮೆಸ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.